ನಾನಿವತ್ತಿನ ವಿಡಿಯೋದಲ್ಲಿ ಕೆಲ ವಸ್ತುಗಳನ್ನು ಬೇರೆಯವರಿಂದ ಪಡ್ಕೋಬಾರ್ದು. ಹಾಗೆ ಪಡ್ಕೊಂಡ್ರೆ ಜೀವನದಲ್ಲಿ ಕಷ್ಟ ತಪ್ಪೋಲ್ಲ. ಆ ಯಾವ ವಸ್ತುಗಳು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲನೇ ವಸ್ತು ಯಾವುದಂದರೆ ಉಪ್ಪು. ಉಪ್ಪನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಂದ ಪಡ್ಕೊಳ್ಬಾರ್ದು. ಉಪ್ಪನ್ನು ನೆರೆಯವರಿಂದ ಸಾಲವಾಗಿ ತಂದರೆ ಜೀವನದಲ್ಲಿ ನಾವು ಸಾಲಕ್ಕೀಡಾಗ್ತೀವಿ, ಸಾಲದ ಸುಳಿಯಲ್ಲಿ ಸಿಲುಕ್ತೀವಿ. ಆದ್ದರಿಂದ ಮನೆಯಲ್ಲಿ ಉಪ್ಪು ಖಾಲಿ ಆಗೋದಕ್ಕಿಂತ ಮುಂಚೆನೇ ಭರ್ತಿ ಮಾಡಬೇಕು.
ಎರಡನೇ ವಸ್ತು ಯಾವುದಂದರೆ ಪೊರಕೆ. ಪೊರಕೆಯನ್ನು ನೆರೆಯವರಿಂದ ಅಥವಾ ಯಾರೊಬ್ಬರಿಂದನೂ ಪಡೆದುಕೊಳ್ಬಾರ್ದು. ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀವಿ ಅಂತಲೂ ತೆಗೆದುಕೊಳ್ಬಾರ್ದು. ಇದರಿಂದ ಆರ್ಥಿಕ ಸಂಕಷ್ಟ ಉಂಟಾಗುತ್ತದೆ, ಹಣಕಾಸಿನ ಸಮಸ್ಯೆ ಹೆಚ್ಚಾಗುತ್ತೆ.
ಮೂರನೇ ವಸ್ತು ಅಂದರೆ ಅದು ಕರ್ಚೀಫ್, ಕರವಸ್ತ್ರ. ಇದನ್ನು ಕೂಡ ಸ್ನೇಹಿತರಿಂದಾಗಲಿ ಸಂಬಂಧಿಕರಿಂದ ಆಗಲಿ ತೆಗೆದುಕೊಳ್ಬಾರ್ದು. ಇದರಿಂದ ಸಂಬಂಧಗಳನ್ನು ಕಳೆದುಕೋಬೇಕಾಗುತ್ತೆ. ಯಾವುದಾದ್ರೂ ಕಾರಣಗಳಿಂದ ಸಂಬಂಧಗಳು ಮುರಿದು ಬೀಳೋ ಸಾಧ್ಯತೆ ಹೆಚ್ಚಾಗುತ್ತೆ. ಆದ್ದರಿಂದ ಕರವಸ್ತ್ರವನ್ನು ಕೂಡ ಯಾರಿಂದಲೂ ಪಡ್ಕೊಳ್ಬೇಡಿ. ಇನ್ನು ನಾಲ್ಕನೇ ವಸ್ತು ಯಾವುದಂದರೆ ವಾಚ್, ಗಡಿಯಾರ. ಇದನ್ನು ಕೂಡ ಬೇರೆಯವರಿಂದ ಯಾವತ್ತೂ ಪಡ್ಕೊಳ್ಬಾರ್ದು. ಹಾಗೆ ನಾವು ಕೂಡ ಗಿಫ್ಟಾಗಿ ಬೇರೆಯವ್ರಿಗೆ ಗಡಿಯಾರ ಅಥವಾ ವಾಚನ್ನು ಕೊಡಬಾರ್ದು. ಬೇರೆಯವ್ರು ಕೊಟ್ಟಂಥ ಗಿಫ್ಟನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಇದರಿಂದ
ಇದರಿಂದ ನಮ್ಮ ಜೀವನದಲ್ಲಿ ಕಷ್ಟಗಳು, ತೊಂದರೆಗಳು ಹೆಚ್ಚಾಗ್ತಾ ಹೋಗ್ತವೆ. ಹಾಗೆ ಬೇರೆಯವರ ಕೆಟ್ಟ ಸಮಯ ನಮ್ಮೊಂದಿಗೆ ಹಂಚಿಕೊಂಡಂಗಾಗುತ್ತೆ. ಹಾಗೆ ಕೊನೆಯದಾಗಿ ಇನ್ನೊಂದು ವಸ್ತು ಯಾವುದಂದರೆ ಪಾಕೆಟ್ ಅಥವಾ ಪರ್ಸ್. ಪರ್ಸನ್ನು ಕೂಡ ಯಾರಿಂದನೂ ಪಡೆದುಕೊಳ್ಬಾರ್ದು, ಹಾಗೆ ನಾವು ಕೂಡ ಯಾರಿಗೂ ಕೊಡಬಾರ್ದು. ಇದರಿಂದ ನಮಗೆ ಆರ್ಥಿಕ ಸಂಕಷ್ಟ ಅಥವಾ ಹಣಕಾಸಿನ ತೊಂದರೆ ಉಂಟಾಗುತ್ತೆ.